Hello guys, welcome to the Diya Vlogs and Recipes YouTube channel. ಈ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಆಸಕ್ತಿ ಬರ್ತದೆ. ಬೆಳಿಗ್ಗೆ ನೀರು ದೋಸೆ ಮಾಡುವ ಅಂತ ನಿನ್ನೆ ರಾತ್ರಿಯೇ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಈಗ ಅದನ್ನು ರುಬ್ಬಿಕೊಳ್ತಿದ್ದೇನೆ. ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿಕೊಂಡು ರುಬ್ಬಿಕೊಂಡ್ರೆ ಆಯಿತು. ನೀರು ದೋಸೆ ಅಂತಂದರೆ ನಮ್ಮ ಕಡೆಯೆಲ್ಲ ಇದೊಂದು ಎಲ್ಲರ ಮನೆಯಲ್ಲಿ ಮಾಡುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ. ನೀರು ದೋಸೆಗೆ ಯಾವ ಗ್ರೇವಿ ಆದರೂ ಒಳ್ಳೆಯದಾಗ್ತದೆ, ನಾನ್ ವೆಜ್ ಕೂಡ ಒಳ್ಳೆಯದಾಗ್ತದೆ, ಹಾಗೆ ಚಟ್ನಿ ಆದರೂ ಒಳ್ಳೆಯದಾಗ್ತದೆ. ನೀರು ದೋಸೆ ಮಾಡಲಿಕ್ಕೆ ಹೊರಟ್ರೆ ತುಂಬ ಟೈಮ್ ನಾವು ದೋಸೆ ಮಾಡ್ತಾನೆ ನಿಲ್ಲಬೇಕಾಗ್ತದೆ, ಅದೊಂದು ಸಮಸ್ಯೆ. ಆದರೆ ತಿನ್ನಲಿಕ್ಕೆಲ್ಲ ಒಳ್ಳೆಯ ರೆಸಿಪಿ ಇದು. ಎಲ್ಲ ದೋಸೆಯನ್ನು ಮಾಡಿ ಬೇಗ ಮುಗಿಸಿದೆ. ಈಗ ಇಲ್ಲಿ ನಿನ್ನೆ ಶಾವಿಗೆ ಮಾಡಿದ್ದೆ, ಸ್ವಲ್ಪ ಉಳಿದಿತ್ತು, ಹಾಗೆ ಅದನ್ನು ಬಿಸಿ ಮಾಡ್ತಿದ್ದೇನೆ ಈಗ ತಿಂಡಿಗೆ ಅಂಥೇಳಿ. ನೀರು ದೋಸೆ ಮಾಡಲಿಕ್ಕೆ ಹೊರಟ್ರೆ ಕ್ಲೀನಿಂಗ್ ಕೆಲಸನೂ ಜಾಸ್ತಿ ಇರ್ತದೆ. ಕಿಚನ್ ರ್ಯಾಕ್ ಎಲ್ಲ ಹಿಟ್ಟು ಹರಡಿರ್ತದೆ. ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳಿಲಿಕ್ಕಿತ್ತು ಸ್ವಲ್ಪ, ಅದನ್ನೆಲ್ಲ ಬೇಗ ಬೇಗ ತೊಳೆದಿಟ್ಕೊಂಡೆ. ನಂತರ ಮುಂದಿನ ಕೆಲಸ ಎಲ್ಲ ಮಾಡೋದು.
ತೊಳೆದಿಟ್ಟಂತಹ ಎಲ್ಲ ಪಾತ್ರೆಗಳನ್ನು ಅದರದರ ಜಾಗದಲ್ಲಿ ಜೋಡಿಸಿಡುವುದು. ಪಾತ್ರೆ ತೊಳೆದಾಗಲೇ ಜೋ ಎಲ್ಲ ಜೋಡಿಸಿಟ್ಟರೆ ಒಂದು ಕೆಲಸ ಮುಗಿದು ಬಿಡ್ತದೆ, ಇಲ್ಲದ್ರೆ ಮತ್ತೆ ಆ ಕೆಲಸಕ್ಕೆ ಅಂತಲೇ ಬರಬೇಕಾಗ್ತದೆ. ಅದಾದಮೇಲೆ ಈಗ ಇಲ್ಲಿ ಟೀಗೆ ಇಡ್ತಾ ಇದ್ದೇನೆ ನೀರು. ನಾವು ಬೆಲ್ಲದ ಟೀಯೇ ಮಾಡುವಂಥದ್ದು, ಸಕ್ಕರೆ ಟೀ ಮಾಡ್ತೇವೆ ಯಾರಾದರೂ ಬಂದಿದ್ದರೆ ಅವರಿಗೆ ಅಂತ ಹೇಳಿ ಸಕ್ಕರೆಯದ್ದು ಮಾಡೋದು, ಇಲ್ಲಾಂದರೆ ನಮಗೆ ಅಂತಲೇ ಬೆಲ್ಲದ್ದೇ ಟೀ ಮಾಡೋದು. ಈಗ ದೇವರಿಗೆ ಹೂ ಕೊಯ್ಲಿಕ್ಕೆ ಅಂತ ಬಂದಿದ್ದೇನೆ. ಹೂವೆಲ್ಲ ಕೊಯ್ದಾದ ಮೇಲೆ ಬ್ರಷ್ ಎಲ್ಲ ಮಾಡಿ ಈಗ ತಿಂಡಿ ತಿಂತಿದ್ದೇವೆ. ನಾನು ನಿನ್ನೆ ಸೇಮಿಗೆ ಇತ್ತಲ್ವ ಅದನ್ನೇ ತಗೊಂಡೆ. ನಿನ್ನೆ ಸಾಂಬಾರಿತ್ತು, ಅದರ ಜೊತೆ ತಿಂದು. ಮಗ ಇನ್ನೂ ಎದ್ದಿರಲಿಲ್ಲ, ಅವನಿಗೆ ಸ್ವಲ್ಪ ಕೆಮ್ಮಿತ್ತು. ಹಾಗೆ ಮನೆಯಲ್ಲಿ ಒಂದು ಮದ್ದು ಮಾಡುವ ಅಂಥೇಳಿ ಇಲ್ಲಿ ಕಪ್ಪು ತುಳಸಿಯನ್ನು ಕೊಯ್ತಿದ್ದೇನೆ. ಇದು ಕೆಮ್ಮಿಗೆ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಇದರ ರಸವನ್ನು ಜಜ್ಜಿ ಕೊಡಬೇಕು. ಇದನ್ನು ಎರಡು ಮೂರು ಸಲ ತಣ್ಣೀರಲ್ಲಿ ತೊಳೆದುಕೊಳ್ಬೇಕು, ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿಡಿ. ಅದಾದಮೇಲೆ ಅದನ್ನು ಮತ್ತೆ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದು ಮಕ್ಕಳಿಗೆ ಕೊಟ್ಟರೆ ಆಯಿತು. ಮದ್ದು ಮಾಡಿ ಆಗುವಾಗ ಮಗ ಕೂಡ ಇದ್ದ, ಅವನನ್ನು ಸ್ನಾನ ಮಾಡಿಸಿ ಎಲ್ಲ ಫ್ರೆಶ್ ಅಪ್ ಮಾಡಿ ಆದಮೇಲೆ ಅವನಿಗೆ ಮದ್ದನ್ನು ಕುಡಿಸಿದೆ. ಮತ್ತು ಸ್ವಲ್ಪ ಹೊತ್ತಾದ ಮೇಲೆ ಅವನಿಗೆ ತಿಂಡಿ ಎಲ್ಲ ಕೊಟ್ಟೆ ತಿನ್ನಲಿಕ್ಕೆ. ಅವನಿಗೆ ದೋಸೆಯನ್ನೇ ಕೊಟ್ಟದ್ದು ತಿನ್ನಲಿಕ್ಕೆ. ಅವನಿಗೆ ತಿಂಡಿ ಎಲ್ಲ ತಿನ್ನಿಸಿ ಆದಮೇಲೆ ಗುಡಿಸುವುದೆಲ್ಲ ಬಾಕಿ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಮತ್ತು ಬಂದ ಮೇಲೆ ನೆಲ ಒರೆಸ್ಬೋದಂತ ಬೇಗ ಬೇಗ ಎಲ್ಲ ಗುಡಿಸಿ ನಂತರ ಶಾಲೆಗೆ ಹೊರ ಹೊರಡಬೇಕು ಹೋಗಲಿಕ್ಕೆ.
ಮನೆಯಲ್ಲಿ ಬಿಟ್ಟು ಬಂದಾಯಿತು. ಇನ್ನು ಮನೆಯಲ್ಲಿ ಎಲ್ಲ ಉಳಿದಿರುವಂಥ ಕೆಲಸಗಳನ್ನೆಲ್ಲ ಮಾಡಬೇಕು. ಬಟ್ಟೆ ಒಗಿಲಿಕ್ಕಿದೆ, ಹಾಗೆ ಒರೆ ಗುಡಿಸಿ ಎಲ್ಲ ಬಂದಿದ್ದೇನೆ. ಇನ್ನು ನೆಲ ಎಲ್ಲ ಒರೆಸ್ಲಿಕ್ಕುಂಟು. ಅದೆಲ್ಲ ಆಗಿ ಮತ್ತೆ ಅಡುಗೆ ಕೆಲಸ ಎಲ್ಲ ಶುರು ಮಾಡೋದು. ಬಿಸಿಲೇ ಇಲ್ಲ, ಬೆಳಿಗ್ಗೆಯಿಂದನೇ ಮೋಡದ ರೀತಿ ಇದೆ. ವಿಡಿಯೋದಲ್ಲಿ ವಾಯ್ಸ್ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇಲ್ಲಿ ಒಂದು ವುಡ್ ವರ್ಕಿಂಗ್ ಏರಿಯಾ ಇದೆ ನಮ್ಮ ಮನೆ ಇಲ್ಲಿ ಹಿಂದ್ಗಡೆ. ಅದರಿಂದ ಜೋರು ಸೌಂಡ್ ಬರ್ತಿರ್ತದೆ, ಹಾಗಾಗಿ ವಾಯ್ಸ್ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ವಾಯ್ಸ್ ಓವರ್ ಕೊಡೋದಿಲ್ಲ ವಿಡಿಯೋಗೂ. ವಿಡಿಯೋದಲ್ಲೇ ವಾಯ್ಸ್ ಕೊಟ್ಟರೆ ಕ್ಲಾರಿಟಿ ಇರುವುದಿಲ್ಲ ವಾಯ್ಸಲ್ಲಿ, ಅದೇ ಸೌಂಡ್ ಕೇಳ್ತಿರ್ತದೆ. ಇನ್ನು ಬಟ್ಟೆ ಒಗಿಲಿಕ್ಕೆ ಹೋಗಬೇಕು. ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಮತ್ತೆ ಸಿಗ್ತೇನೆ. ಬಟ್ಟೆ ಎಲ್ಲ ಒಗ್ದಾಯಿತು, ಈಗ ಹಾಕುದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಇಲ್ಲಿ ಬೆಳಿಗ್ಗೆಯಿಂದನೇ ಮೋಡನೇ ಇದೆ, ಮಳೆ ಬರುವ ಹಾಗೆ. ಹಾಕ್ಲಿಕ್ಕೂ ಅಲ್ಲ ಬಿಡಲಿಕ್ಕೂ ಅಲ್ಲ ಅಂತ ಆಗಿದೆ. ಒಣಗಲಿಕ್ಕೆ ಹಾಕಿ ಬಿಡ್ತೇನೆ, ಮಳೆ ಬಂದರೆ ಮತ್ತೆ ತೆಗಿಬೋದು. ಒಣಗುವಷ್ಟಾದರೂ ಒಣಗ್ತದೆ ಅಲ್ವಾ, ಮತ್ತೆ ಆದರೆ ಒಳಗೆ ಹಾಕಿ ಒಳಗೆ ಹೋಗಿ ಒಂದು ಹತ್ತು ನಿಮಿಷ ಆಗುದಷ್ಟೇ, ಅಷ್ಟೊತ್ತಿಗೆ ಮಳೆ ಬರಲಿಕ್ಕೆ ಶುರುವಾಯಿತು.
ಬಟ್ಟೆ ಎಲ್ಲ
ಮತ್ತೆ ಓಡಿ ಹೋಗಿ ಬಟ್ಟೆಗಳನ್ನೆಲ್ಲ ತೆಗೆದು ಮತ್ತೆ ನಮ್ಮ ಮುಂದೆ ಇರುವಂಥ ಸೀಟ್ನ ಅಡಿಯಲ್ಲಿ ಒಣಗಲಿಕ್ಕೆ ಹಾಕಿದೆ. ಇದು ನಿನ್ನೆ ಕ್ಲಿಪ್ಪಿಂಗ್ ಕ್ಲೀನ್ ಮಾಡೋದು, ಅದು ಆ್ಯಡ್ ಮಾಡಲಿಕ್ಕೆ ನಿನ್ನೆ ಮರೆತೋಯಿತು, ಹಾಗೆ ಈಗ ಇದನ್ನು ಇಲ್ಲಿ ಆ್ಯಡ್ ಮಾಡಿಕೊಂಡೆ. ಹುಲ್ಲು ತೆಗೆದಂಥ ಜಾಗ ಇದುವೇ ನೋಡಿ. ಇವತ್ತು ಕ್ಲೀನ್ ಆದಮೇಲೆ ಹೇಗೆ ಕಾಣ್ತಾ ಉಂಟಂತ ನೋಡಿ. ಇಲ್ಲಿ ಸಾಲಾಗಿ ಇನ್ನು ಹೂವಿನ ಗಿಡ ಎಲ್ಲ ನೆಡಲಿಕ್ಕೆ ಉಂಟಂತ ಅಂದ್ಕೊಂಡಿದ್ದೇನೆ. ಹೂವಿನ ಗಿಡ ಎಲ್ಲ ನೆಡಬೇಕು ಅಂತ, ಗುಲಾಬಿ ಮಲ್ಲಿಗೆ ಗಿಡ ಎಲ್ಲ ನೆಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ಗಿಡ ನೋಡಿ, ಇದು ಕುಕ್ಕು ಶುಂಠಿ ಅಂತ ಹೇಳ್ತಾರೆ ತುಳುವಿನಲ್ಲಿ, ಕನ್ನಡದಲ್ಲಿ ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ. ನಾನೊಂದು ಮೆಣಸಿನ ಗಿಡ ನೆಟ್ಟಿದ್ದೇನೆ, ಅದು ಹೇಗೆ ಆಗಿದೆ ಅಂತೇಳಿ ನೋಡುವ. ಮೆಣಸಾಗಿದೆ ಅದರಲ್ಲಿ ಸಣ್ಣ ಸಣ್ಣದು. ನೋಡಿ ಇಲ್ಲಿ ಟೊಮೆಟೊ ಗಿಡ, ಅದರಲ್ಲಿ ಒಂದು ಟೊಮೆಟೊ ಆಗಿತ್ತು, ಆದರೆ ಅದೀಗ ಕೊಳ್ತೋಗಿದೆ.
ನೋಡಿ ಮೆಣಸಿನ ಗಿಡ, ಐದಾರು ಮೆಣಸು ಆಗಿ ಉಂಟು ಇದರಲ್ಲಿ. ಇಲ್ಲೊಂದು ನೋಡಿ ಅಂತೆ ಜೀನಿಯದ ಗಿಡ ಇದು. ಇದರಲ್ಲಿ ಡಾರ್ಕ್ ರೆಡ್ ಕಲರಲ್ಲಿ ಜೀನಿಯ ಆಗ್ತದೆ. ಕಲರ್ ತುಂಬ ಚೆಂದ ಇರ್ತದೆ ನೋಡಲಿಕ್ಕೆ. ಇದು ಇವತ್ತು ಮೊಗ್ಗುಂಟು, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಯಾವ ರೀತಿ ಅರಳಿದೆ ಅಂತ. ಇಲ್ಲೊಂದು ಮೊಗ್ಗಾಗಿದೆ, ಒಂದೆರಡು ಮೂರು ಮೊಗ್ಗುಂಟು ಗಿಡದಲ್ಲಿ. ಒಂದು ಗಂಟೆ ಆಗ್ತಾ ಬಂತು. ಈಗ ಫಿಶ್ ಇತ್ತು, ಅದನ್ನು ಫ್ರೈ ಮಾಡುವ ಅಂತ ಹೇಳಿ ರೆಡಿ ಮಾಡಿಕೊಳ್ತಿದ್ದೇನೆ. ಆಯಿಲ್ ಹಾಕಿ ಅದಕ್ಕೆ ಕರಿಬೇವನ್ನು ಹಾಕಿ ಫಿಶನ್ನು ಇಡ್ತಿದ್ದೇನೆ. ಲೋ ಫ್ಲೇಮಲ್ಲೇ ಬೇಯಿಸಿಕೊಳ್ಬೇಕು ಒಂದು ಮೂರರಿಂದ ನಾಲ್ಕು ನಿಮಿಷ. ತವಾ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಆಯಿಲೆಲ್ಲ ಜಾಸ್ತಿ ಹೀರಿಕೊಳ್ಳೋದಿಲ್ಲ ತವಾ ಫ್ರೈ ಮಾಡಿದರೆ. ನೋಡಿ ಫಿಶ್ ಯಾವ ರೀತಿ ಆಗಿದೆ ಅಂತ. ಈಗ ನಾವು ಊಟ ಮಾಡೋದು ಬೇಳೆ ಸಾರು ಮತ್ತು ಅನ್ನ ಉಂಟು, ಹಾಗೆ ಫಿಶ್ ಫ್ರೈ. ಈವ್ನಿಂಗ್ ವ್ಯೂ ನೋಡಿ ಅಂತೆ ಎಷ್ಟು ಚಂದ ಕಾಣ್ತಾ ಉಂಟಲ್ವಾ. ಮಗ ಮೊನ್ನೆಯಿಂದ ಮ್ಯಾಗಿ ಮಾಡಿಕೊಡಿ ಅಂತ ಕೇಳ್ತಿದ್ದ, ಹಾಗೆ ಇವತ್ತೊಂದು ಸಣ್ಣ ತುಂಡನ್ನು ಮಾಡಿಕೊಡ್ತಿದ್ದೇನೆ. ಜಂಕ್ ಫುಡ್ ಎಲ್ಲ ಮಗನಿಗೆ ಕೊಡೋದಿಲ್ಲ, ಯಾವಾಗಲೂ ಒಮ್ಮೆ ಅಪರೂಪಕ್ಕೊಮ್ಮೆ ಕೇಳಿದಾಗ ಮಾಡಿಕೊಡೋದಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching.